ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. ಇವತ್ತಿನ ವಿಡಿಯೋ ಏನಂದರೆ, ನಾನು ನಿಮಗೆ ನಂದು traditional makeup look ತೋರಿಸ್ತೇನೆ, ನಾನು ಹೇಗೆ ನಂದು traditional makeup look ಮಾಡ್ತೇನೆ ಅಂತ. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಸೊ ಫಸ್ಟ್ ನಾನು ನಂದು ಬೇಸ್ ಮೇಕಪ್ ಮಾಡ್ತೇನೆ, ಅದು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಫಸ್ಟ್ ಉಂಟಲ್ಲ, ಸ್ವಲ್ಪ BB cream ತಗೊಂಡು ಇದಕ್ಕೆ ಸ್ವಲ್ಪ ನಾನು ಮಾಯ್ಶ್ಚರೈಸರ್ ಮಿಕ್ಸ್ ಮಾಡ್ತೇನೆ. ಫಸ್ಟ್ ನಾನು BB cream ಮತ್ತು ಇದನ್ನು ಮಾಯ್ಶ್ಚರೈಸರನ್ನು ಮಿಕ್ಸ್ ಮಾಡ್ತೇನೆ. ಮತ್ತು ಅದನ್ನುಂಟಲ್ಲ, ನಂದು ಡಾರ್ಕ್ ಏರಿಯಾಸ್ ಉಂಟಲ್ಲ, under eyes, hyper pigmentation marks ಎಲ್ಲ ಉಂಟಲ್ಲ, ಅಲ್ಲಿ ಅಪ್ಲೈ ಮಾಡ್ತೇನೆ. ಸೊ ಈಗ ಫೇಸ್ ಇದು ಫುಲ್ ಬ್ಲೆಂಡ್ ಮಾಡಿದೆ. ಈಗ ಇದಕ್ಕೆ ಕಾಂಪ್ಯಾಕ್ಟ್ ಪೌಡರಲ್ಲಿ ಇದನ್ನು ಸೆಟ್ ಮಾಡ್ತೇನೆ. ನಾನು BB cream Pond's ಇದು ಯೂಸ್ ಮಾಡ್ತಿದ್ದು, ಕಾಂಪ್ಯಾಕ್ಟ್ ಪೌಡರ್ ನಾನು ನೈಕಾದು ಯೂಸ್ ಮಾಡೋದು. ಇದು ಕಾಂಪ್ಯಾಕ್ಟ್ ಪೌಡರಲ್ಲಿ ನಾನು ಫುಲ್ ಫೇಸನ್ನು ಸೆಟ್ ಮಾಡ್ತೇನೆ. ನೆಕ್ಕಿಗೆ ನಾನು ಮೇಕಪ್ ಲಾಸ್ಟಿಗೆ ಮಾಡ್ತೇನೆ. ಈಗ ನಾನು ಐಸ್ ಇದು ಮೇಕಪ್ ಮಾಡ್ತೇನೆ. First dark brown shade use ಮಾಡ್ತೇನೆ. ಇದು ಟೆಡಿ ಶೇಡ್ ಇದರಲ್ಲಿ ಉಂಟು. ಇದನ್ನು ಕಂಪ್ಲೀಟ್ಲಿ ಬ್ಲೆಂಡ್ ಮಾಡ್ತೇನೆ ಇದು ಶೇಡನ್ನು. ನೆಕ್ಸ್ಟ್ ಉಂಟಲ್ಲ, ಸ್ವಲ್ಪ ಡಾರ್ಕ್ ಬ್ರೌನ್ ಶೇಡನ್ನು ಔಟರ್ ಕಾರ್ನರ್ಸ್ ಇಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಹಾಕ್ತೇನೆ. ನೆಕ್ಸ್ಟ್ ಸ್ವಲ್ಪ ಲೈಟರ್ ಬ್ರೌನ್ ಶೇಡ್ ಉಂಟಲ್ಲ, ಅದನ್ನು ಇನ್ನರ್ I ಕಾರ್ನರ್ಸಿಗೆ ಹಾಕ್ತೇನೆ. ಸೊ I shadow complete ಆಯಿತು. ಇನ್ನುಂಟಲ್ಲ, ಸ್ವಲ್ಪ BB cream ತಗೊಂಡು ಇಲ್ಲಿ ಇದು ಎಕ್ಸ್ಟ್ರಾ ಇದು ಸ್ಮಚ್ ಆಗಿದೆಲ್ಲ, ಅದನ್ನೆಲ್ಲ ರಿಮೂವ್ ಮಾಡ್ತೇನೆ.
ಸೊ ನೆಕ್ಸ್ಟ್ ಏನು ಮಾಡೋದಂದರೆ, ನಾನು I makeup ಮಾಡ್ತೇನೆ, ಲೈನರ್ ಮತ್ತು ಕಾಜಲ್ ಹಾಕ್ತೇನೆ. ಸೊ ಫಸ್ಟ್ ನಾನು ಕಾಜಲ್ ಹಾಕ್ತೇನೆ. ಇದು ನಾನು ಯೂಸ್ ಮಾಡೋದು ಲ್ಯಾಕ್ಮಿ ಕಾಜಲ್. ಸೊ ಯಾವಾಗ ಸಹ ನಿಮ್ಮ ಮೇಕಪ್ ಮಾಡಿದಾದ್ಮೇಲೆ ಸ್ವೆಟ್ ಆದರೆ ಅದನ್ನು ಹೀಗೆ ರಬ್ ಮಾಡಬೇಡಿ, ಜಸ್ಟ್ ಟ್ಯಾಪ್ ಮಾಡಿ. ಇಲ್ಲಾಂದರೆ ನೀವು ಮೇಕಪ್ ರಬ್ ಮಾಡಿದರೆ ಮೇಕಪ್ ಮಾಡಿದ್ದೆಲ್ಲ ಹೋಗ್ತದೆ. ಸೊ ಅದಕ್ಕೆ ಜಸ್ಟ್ ಟ್ಯಾಪ್ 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 ಮಾಡಿ ಟಿಶ್ಯೂ ಅಲ್ಲಿ, ಆಗ ಮೇಕಪ್ ಹೋಗೋದಿಲ್ಲ. ನೀವು ಹೀಗೆ ಮಾಡಿದರೆ ಉಂಟಲ್ಲ, ಮೇಕಪ್ ಎಲ್ಲ ಮೂವ್ ಆಗ್ತದೆ. ನೆಕ್ಸ್ಟ್ ನಾನು ಕಾಜಲ್ ಹಾಕಿದೆ. ನೆಕ್ಸ್ಟ್ ಲೈನರ್ ಹಾಕ್ತೇನೆ ನಾನಿನ್ನು. ನೆಕ್ಸ್ಟ್ ನಾನು ಮಸ್ಕರ ಹಾಕ್ತೇನೆ. ಅದು ಹಾಕೋದಕ್ಕಿಂತ ಮೊದಲು ನಾನು ನಂದು ಐಬ್ರೋಸ್ ಒಂದು ಸೆಟ್ ಮಾಡಿಬಿಡ್ತೇನೆ. ಐಬ್ರೋಸ್ ನಾನು ಲೈಟಲ್ಲಿ ಸೆಟ್ ಮಾಡಿಬಿಡ್ತೇನೆ, ಜಸ್ಟ್ ಇಲ್ಲಿ ಔಟರ್ ಕಾರ್ನರ್ಸಲ್ಲಿ ಮಾತ್ರ. ನೆಕ್ಸ್ಟ್ ನಾನು ಮಸ್ಕರ ಅಪ್ಲೈ ಮಾಡ್ತೇನೆ. ನಾನು ಯೂಸ್ ಮಾಡೋದು ಮಾರ್ಸಿಲ್ ಮಸ್ಕರ. ಸೊ ಮಸ್ಕರ ಅಪ್ಲೈ ಮಾಡಿದೆ, ಲೈಟಲ್ಲಿ ಅಪ್ಲೈ ಮಾಡೋದು, ಜಾಸ್ತಿ ಕೋಟ್ ಹಾಕಲಿಕ್ಕೆ ಹೋಗೋದಿಲ್ಲ. ಸೊ ಇದು ಮಸ್ಕಾರ. ನೆಕ್ಸ್ಟ್ ನಾನು ಅಪ್ಲೈ ಮಾಡೋದು ಬ್ಲಷ್. ನಾನು ಡಬ್ಲ್ಯೂ ಶೇಪಲ್ಲಿ ಅಪ್ಲೈ ಮಾಡೋದು ಯೂಶ್ವಲಿ, ನನಗೆ ಅದೇ ಇಷ್ಟ ಜಾಸ್ತಿ. ನೆಕ್ಸ್ಟ್ ನಾನು ಲಿಪ್ಸ್ಟಿಕ್ ಹಾಕೋದಕ್ಕಿಂತ ಮೊದಲು ನಂದು ನೆಕ್ಕಿಗೆ BB cream ಹಾಕಿ ಕಾಂಪ್ಯಾಕ್ಟ್ ಪೌಡರ್ ಹಾಕಿ ಸೆಟ್ ಮಾಡ್ತೇನೆ. ನೆಕ್ಸ್ಟ್ ಸ್ಟೆಪ್ ಯಾವುದಂದರೆ ಸ್ವಲ್ಪ ಹೈಲೈಟರ್ ಹಾಕ್ತೇನೆ ನಾನು.
ಟ್ರೆಡಿಷ್ನಲ್ ಮೇಕಪ್ಪಿಗೆ ಹೈಲೈಟರ್ ಯೂಸ್ ಮಾಡುವ ಚಂದ ಕಾಣ್ತದೆ. ಸೊ ನೆಕ್ಸ್ಟ್ ಉಂಟಲ್ಲ, ಲಾಸ್ಟ್ ಸ್ಟೆಪ್ ಯಾವುದಂದರೆ ಲಿಪ್ಸ್ಟಿಕ್. ನಾನು ಯೂಸ್ ಮಾಡೋದು ಇನ್ಸೈಟ್ ಇದು ಲಿಪ್ಸ್ಟಿಕ್. ಇದು ಓ ಶೇಡಲ್ಲಿ ಉಂಟು. ಇದು ನಂದು ಫೇವ್ರೆಟ್ ಶೇಡ್. ಗೈಸ್, ಒಂದು ಲಾಸ್ಟ್ ಫೈನಲ್ ಟಚಪ್ ಉಂಟು. ಅದು ಯಾವುದಂದರೆ ಬಿಂದಿ. ಸೊ ಇದನ್ನೊಂದು ಹಾಕ್ತೇನೆ ಮತ್ತು ಲುಕ್ ಕಂಪ್ಲೀಟ್ ಆಗ್ತದೆ. ಇದಿಲ್ಲಾದರೆ ಉಂಟಲ್ಲ, ಟ್ರೆಡಿಷ್ನಲ್ ಲುಕ್ ಇನ್ಕಂಪ್ಲೀಟ್ ಇರ್ತದೆ. ಸೊ ಇದುಂಟಲ್ಲ, ಇದು ಮಸ್ಟ್ ಇರಬೇಕು. ಸೊ ಆಯ್ತು ಇಲ್ಲಿಗೆ ಮೇಕಪ್ ಲುಕ್. ಇದು ನಂದು final traditional makeup look. So ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.